ಮುಂದಕ್ಕೆ ನಾವು ಯಾವ I P L shift ಆಗಿ ಬಿಡಲ್ಲ, ಇಲ್ಲೇ ನಡೆಸಿಸ್ತೀವಿ. ಇದು ಕರ್ನಾಟಕ ರಾಜ್ಯದ ಬೆಂಗಳೂರಿನ ಗೌರವ.
ಕ್ರಿಕೆಟ್ ಪ್ರೇಮಿಗಳಿಗೆ ಖುಷಿ ಕೊಟ್ಟಿರೋ ವಿಚಾರ, ಅದರಲ್ಲೂ RCB ಫ್ಯಾನ್ಸ್ಗೆ ಅಂದರೆ, ನಾವು ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಈ RCB ಪಂದ್ಯಗಳು ಹೊರಗಡೆ ಹೋಗೋದಕ್ಕೆ ಈ ಬಾರಿ I P ಎಲ್ನಲ್ಲಿ ಬಿಡೋದಿಲ್ಲ ಅಂತ D C M D K Shivakumar ಹೇಳಿರೋದು. ಇದು RCB ಪ್ರೇಮಿಗಳಿಗೆ, ಕ್ರಿಕೆಟ್ ಪ್ರೇಮಿಗಳಿಗಂತೂ ಸಾಕಷ್ಟು ಖುಷಿ ಕೊಟ್ಟಿದೆ. ವಿರಾಟ್ ಕೊಹ್ಲಿ ಪ್ರೇಮಿಗಳಿಗಂತೂ ಇದು ನಮ್ಮ ಕಿಂಗ್ ಕೊಹ್ಲಿಯನ್ನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನೋಡಬೇಕು ಅಂತ ಆಸೆ ಇಟ್ಕೊಂಡಿರೋರ್ಗೆ ಹೊಸ ಭರವಸೆ ಮೂಡಿಸಿದೆ. ಇನ್ನೆಲ್ಲಪ್ಪ R C B home ground ಪುಣೆನ ಮಾಡ್ಕೋತಾರ ಹೋಮ್ ಗ್ರೌಂಡು ಅಂತ ಅನ್ಕೋತಾ ಇದ್ರು, ಅಥವಾ ಹೋಮ್ ಗ್ರೌಂಡ್ ಬೇರೆ ಯಾವ್ದನ್ನ ಮಾಡ್ಕೋತಾರೆ, ವಿಶಾಖಪಟ್ಟಣಂ ಮಾಡ್ಕೋತಾರ. ಛೇ, ನಮ್ಮದೇ ರಾಜ್ಯದಲ್ಲಿ ನಮ್ಮದೇ ಚಿನ್ನಸ್ವಾಮಿ ಸ್ಟೇಡಿಯಂ ಇಷ್ಟು ಚೆನ್ನಾಗಿದೆ, ಕೇವಲ ಒಂದೇ ಒಂದು ಆ ಕಾಲು ತುಳಿತದ ಕಾರಣದಿಂದ ನಮಗೆ ನಮ್ಮ ಚಿನ್ನಸ್ವಾಮಿಯಲ್ಲಿ ಕಿಂಗ್ ಕೊಹ್ಲಿನ ಆರ್ ಸಿ ಬಿನ ನೋಡೋದಿಕ್ಕೆ ಆಗೋದಿಲ್ವಲ್ಲ ಅನ್ನೋ ಬೇಸರ ಇತ್ತು. ಆದರೆ ಈಗ ಡಿ ಸಿ ಎಂ ಹೇಳ್ತಾ ಇರೋ ಮಾತು RCB ಫ್ಯಾನ್ಸ್ಗೆ ದೊಡ್ಡ ಖುಷಿ ಕೊಟ್ಟಿದೆ. ಮುಂದೆ D K Shivakumar C M ಬೇರೆ ಆಗೋಕಿರೋರು, ಸೊ ಅವರೇ ಮಾತಾಡ್ತಾ ಇದ್ದಾರೆ ಅಂದಮೇಲೆ, ಅದರಲ್ಲೂ ಈ ಏನು RCB ಕಪ್ ಗೆದ್ದಾಗ ಎಷ್ಟು ಖುಷಿ ಪಟ್ಟಿದ್ರು d k shivakumar ಅಂದರೆ, ಕಪ್ಪನ್ನು ತಾನೇ ಹಿಡ್ಕೋಬೇಕು ಅನ್ನೋಷ್ಟು ಖುಷಿ ಪಟ್ಟಿದ್ರು. ವಿರಾಟ್ ಕೊಹ್ಲಿಗೂ ಕನ್ನಡದ ಧ್ವಜ ಕೊಟ್ಟು ಸ್ವಾಗತ ಮಾಡಿದ್ರು. ಅದಾದಮೇಲೆ ದೊಡ್ಡ ಅನಾಹುತ ಕೂಡ ಆಯಿತು, ಅದೆಲ್ಲ ಗೊತ್ತು, ಸರ್ಕಾರದ ನಿರ್ಲಕ್ಷ್ಯ ಹೆಂಗಿತ್ತು ಅಂತ. ಆದರೆ d k shivakumar ನಿನ್ನೆ K S K S C A ಚುನಾವಣೆ ಏನು ನಡೀತೋ, ಚುನಾವಣೆಗೆ ವೆಂಕಟೇಶ್ ಪ್ರಸಾದ್ ಸ್ಪರ್ಧೆ ಮಾಡಿದ್ರು, ಅವರ ಬಳಗ ಆಯ್ಕೆಯಾಗಿದೆ. ವೆಂಕಟೇಶ್ ಪ್ರಸಾದ್ ಬೇರೆ ಇದೇ ಗ್ಯಾರಂಟಿನ ಕೊಟ್ಟಿದ್ರು, ನಾವು I P L ಪಂದ್ಯಗಳನ್ನು ಆರ್ ಸಿ ಬಿಯಿಂದ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ. ಈಗ d k shivakumar ಕೂಡ ಮತದಾನ ಮಾಡಿ ಅದೇ ಮಾತು ಹೇಳಿದ್ದಾರೆ. ಅದನ್ನು ಹೇಳಿದ್ದಂಥ ವೆಂಕಟೇಶ್ ಪ್ರಸಾದ್ ಅವರು ಅಂದರೆ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಅವರು ಗೆದ್ದಿದ್ದಾರೆ. ಹಾಗಾಗಿ R C B fans, King Kohli fans ಒಂದು ಮಟ್ಟಿಗೆ ಖುಷಿ ಪಡ್ಬೋದು. guarantee I P L ಪಂದ್ಯಗಳು ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ RCB ಪಂದ್ಯಗಳು ನಡೆಯುತ್ತೆ ಅನ್ನೋದು. ನೋಡೋಣ, ಸದ್ಯಕ್ಕಂತೂ ಒಂದು ಖುಷಿಯ ನ್ಯೂಸನ್ನು d k shivakumar ಕೊಟ್ಟಿದ್ದಾರೆ.
ನೋಡಪ್ಪ, ನಾನು K C A member. ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ನಾಗರಾಜ್ ಅವರು ನನಗೆ ಮೆಂಬರ್ಶಿಪ್ ಕೊಟ್ಟರು. ಬರೀ ಎರಡ್ ಸಾವಿರದ ಏಳ್ನೂರು ರೂಪಾಯಿಗೆ ಚೆಕ್ ಕೊಟ್ಟರು. ಅವ್ರ ಮಗ ನಾನಿಬ್ರು ಜೊತೆಲಿ ಓದ್ತಿದ್ದು. ಜೊತೆಗೆ ಬೇರೆ ಎಲ್ಲ ಟೀಮ್ ಫ್ರೆಂಡ್ಸು ಗೊತ್ತು ನನಗೆ. ಬ್ರಿಜೇಶ್ ಇರ್ಬೋದು, ಅನಿಲ್ ಕುಂಬ್ಳೆ ಇರ್ಬೋದು, ಪ್ರಸನ್ನ ಇರ್ಬೋದು, ಎಲ್ಲರೂ ಕೂಡ ಎಲ್ಲ ನನಗೆಲ್ಲ ಪರಿಚಯ. ಸೊ ನನ್ಗೆ ಏನ್ ಬೇಕು ಸೆಲೆಕ್ಟ್ ಮಾಡಿ ಮಿಕ್ಸ್ ಮಾಡಿ ನನ್ಗೇನಿತ್ತು ಓಟನ್ನು ಹಾಕ್ತೀನಿ. I am a cricket lover. So ಮುಂದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಏನು ಅನಾಹುತ ಆಗಿದೆ ಅದೆಲ್ಲ ತಪ್ಪಿಸಿ ಮುಂದಕ್ಕೆ ಈ ಕೆ ಸಿಯಲ್ಲಿ ಸ್ಟೇಡಿಯಂ ನಡೆದು ನಮ್ಮ ಬೆಂಗಳೂರಿನ ಗೌರವನ ಉಳಿಸೋ ರೀತಿಯಲ್ಲಿ ನಾವು ಮಾಡ್ತೀವಿ. ಬಟ್ ವಿತ್ ಸರಿಯಾದ ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಸ್ವಲ್ಪ ಈ ಕ್ರೌಡ್ ಮ್ಯಾನೇಜ್ ಕ್ರೌಡ್ ಮ್ಯಾನೇಜ್ಮೆಂಟ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇನ್ ಮುಂದಕ್ಕೆ ಈ ಸ್ಟೇಡಿಯಂನ ನಾವು ಬಳಸ್ತೀವಿ. ಇದ್ರ ಜೊತೆಗೆ ಆಲ್ಟರ್ನೇಟಿವ್ ಸ್ಟೇಡಿಯಂ ಕೂಡ, ದೊಡ್ಡ ಸ್ಟೇಡಿಯಂನ ಮಾಡ್ತೀವಿ.
ಸರ್, ಲಾಸ್ಟ್ ಇಯರ್ ಆದಂತ ಈ ಏನಿದೆ ಅವಾಂತರ, ಇದಾದ್ಮೇಲೆ ಒಂದಷ್ಟು ಬೆಳವಣಿಗೆಗಳಾಗಿದೆ. ಇಲ್ಲಿಂದ I P L ಬೇರೆ ಕಡೆಗೆ ಶಿಫ್ಟ್ ಆಗಬೇಕು ಅನ್ನೋಂಥದ್ದೆಲ್ಲವೂ ಇದೆ ಇದೆ
ಅದೆಲ್ಲ ಮುಂದಕ್ಕೆ ಮುಂದಕ್ಕೆ ನಾವು ಯಾವ I P L shift ಆಗಿ ಬಿಡಲ್ಲ, ಇಲ್ಲೇ ನಡೆಸಿಸ್ತೀವಿ. ಇದು ಕರ್ನಾಟಕ ರಾಜ್ಯದ ಬೆಂಗಳೂರಿನ ಗೌರವ, ಇದನ್ನ ನಾವು ಕಾಪಾಡ್ಕೊಂಡು ಹೋಗ್ತೀವಿ.
ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇಂದ ಮಹಿಳಾ ವರ್ಲ್ಡ್ ಕಪ್ ಸರ್ ಇಂದ.
ಅದು.
ಆಯ್ತು, ಏನೇನಿದೆ ಅದಕ್ಕೆಲ್ಲ ಮುಂದಕ್ಕೆ ಅವಕಾಶ ಕೊಡ್ತೀವಿ.